ಇವತ್ತು ಚುನಾವಣಾ ಸಂದರ್ಭ ಸಮೀಪಕ್ಕೆ ಬಂದಿರೋದ್ರಿಂದ ಹೆಚ್ಚು ಕಮ್ಮಿ ಇನ್ನೊಂದು 2 ದಿವಸದೊಳಗೆ ಘೋಷಣೆಯೂ ಕೂಡ ಆಗ್ತದೆ ಅದು ಅಧಿಕೃತವಾಗಿ ಅಂತಕ್ಕಂಥದ್ದು ಮಾಹಿತಿಯನ್ನು ಇದೆ. ಮತ್ತು ಕಾಂಗ್ರೆಸ್ ಪಕ್ಷದಿಂದ ಸುಮಾರು ಏಳು ಅಭ್ಯರ್ಥಿಗಳನ್ನು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಜಿಲ್ಲೆ ಜೊತೆಗೆ shivamoggaನೂ ಕೂಡ ಇವತ್ತು ಘೋಷಣೆ ಮಾಡಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಮತ್ತು geetha shivarajkumar ಅವರನ್ನು ಪಕ್ಷದ ವತಿಯಿಂದ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಘೋಷಣೆಯನ್ನು ಮಾಡಿ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಅದಕ್ಕೆ ವರಿಷ್ಠರಿಗೆ, ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ DK Shivakumar ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಮುಖಂಡರಿಗೂ ಕೂಡ ಮತ್ತು ಎಲ್ಲರಿಗೂ ಕೂಡ ನಾವು ವಿಶೇಷವಾಗಿ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಚುನಾವಣೆಯನ್ನು ಭಾಳ ಚೆನ್ನಾಗಿ, ಯಾಕೆಂದರೆ ಮುಂಚೆನೂ ಕೂಡ ಚುನಾವಣೆ ನಾನು MP ಚುನಾವಣೆ ಮಾಡಿರ್ತಕ್ಕಂಥದ್ದು ಬೇರೆ ಪಕ್ಷದಲ್ಲಿದ್ದು ನಾವು ಮಾಡಿದ್ವಿ. ಒಂದು ಸತಿ ವೈಯಕ್ತಿಕವಾಗಿ ಬೇರೆ ಪಕ್ಷದಲ್ಲಿದ್ದೆ, ಇನ್ನೊಂದು ಸತಿ ಕೋಲಿಷನ್ ಗೌರ್ಮೆಂಟಲ್ಲಿ ನಾನೇ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು JDS ಸರ್ಕಾರ ಇದ್ದಾಗ ನನ್ನನ್ನು ಅಧಿಕೃತವಾಗಿ JDS ಪಕ್ಷದಿಂದ ನಿಲ್ತಕ್ಕಂಥ ಒಂದು ಅವಕಾಶ 2 ಸತಿ ಕೂಡ ಆ ಸಂದರ್ಭದಲ್ಲೂ ಸಿಕ್ಕಿತ್ತು. geetha shivarajkumar ಅವರು ಮುಂಚೆ ಅವತ್ತು ಕಷ್ಟದ ಕಾಲನೂ ಕೂಡ ನಾನು ಇಲ್ಲ ಅಂತ ಹೇಳೋದಿಲ್ಲ, ಆದರೂ ಕೂಡ ಪಕ್ಷದ ವತಿಯಿಂದ ಒಂದು ತೀರ್ಮಾನ ತಗೊಂಡಾಗ ಗೀತಕ್ಕವರು ಅದನ್ನು ತೀರ್ಮಾನವನ್ನು ತಗೊಂಡು, ಇಲ್ಲ ಪಕ್ಷದ ಒಂದು ವಿಚಾರದ ಮೇಲೆ ಏನು ತೀರ್ಮಾನ ಆಗುತ್ತೆ ನಾವು ನಿಲ್ತೀವಿ ಅಂಥೇಳಿ ಅವತ್ತು ನಾವು ನಿಂತ್ವಿ. ಆ ಸಂದರ್ಭದಲ್ಲಿ ಸೋಲನ್ನು ಅನುಭವಿಸ್ಬೇಕಾಯ್ತು. ಅದಾದಮೇಲೆ ಮತ್ತೆ ನನಗೆ ಕೋಲಿಷನ್ ಸಂದರ್ಭದಲ್ಲೂ ಕೂಡ ನಾನು ನಂದೇ ಆಗಿರ್ತಕ್ಕಂಥ ಬೇರೆ ಪಕ್ಷದಲ್ಲಿದ್ದರೂ ಕೂಡ ಒಂದು ಸಬ್ಸ್ಟ್ಯಾನ್ಷಿಯಲ್ ಒಳ್ಳೆ ಮತಗಳನ್ನು ಕೂಡ ಬಂದಿದ್ದು. ಮತ್ತು ನನಗನ್ಸುತ್ತೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಿದ್ರೆ ಉತ್ತರ ಬೇರೆ ಇರೋದು, ನನ್ನ ಅನಾಲಿಸಿಸು ಮತ್ತು ಈವನ್ ಕಾಂಗ್ರೆಸ್ ಅವ್ರದ್ದು ಕೂಡ ಅದು ಒಂದು ಭಾಗ. ಆದರೆ ಇವತ್ತು ವಿಜಯ್ ಕುರಿ, ಇವತ್ತು ನನಗನ್ಸುತ್ತೆ ವಾತಾವರಣ ತುಂಬ ಚೆನ್ನಾಗಿದೆ. ಕಾರಣ ಒಂದೇ ಒಂದು, ಯಾರು ವಿರೋಧ ಪಕ್ಷದವರು ಏನು ಹೇಳ್ತಾರೆ ಅದನ್ನೆಲ್ಲ ಎರಡನೇ ಪ್ರಶ್ನೆ. ನಾವು 2023 ವಿಧಾನಸಭೆಯ ಚುನಾವಣೆ ಪೂರಕವಾಗಿ ಏನು ಮತದಾರರ ಬಳಿಗೆ ಹೋದಾಗ ಅವರ ಮತವನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ನಮಗೆ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಗೊಂದಲ ಆಗಲಿಲ್ಲ. ನಾವು ಹೇಳಿದ್ವಿ, ಗ್ಯಾರಂಟಿಗಳ ಬಗ್ಗೆ ಹೇಳಿದ್ವಿ, ಈ ರೀತಿ ಯಾಕೆ ನಾವು ಈ ಸಹಕಾರ ಮಾಡ್ತೀವಿ ಅಂತ. ಏನೇ ಒಂದು ಕಾರ್ಯಕ್ರಮ ಕೊಡಬೇಕಾದ್ರೆ ಸುಮ್ಮನೆ ಹಾಗೆ ಬುಲ್ಡೆ ಬಿಡ್ಕೊಂಡು ಇಲ್ಲ ಇದನ್ನ ಕೊಟ್ಟು ಬಿಡ್ತೀವಿ ಈ ಕಾರ್ಯಕ್ರಮ ನೋಡಿ ಅಲ್ಲಿ. ಆ ಸಂದರ್ಭದಲ್ಲಿ ನಾವು ಮತದಾರರ ಬಳಿ ಹೋದಾಗ ನಾವೊಂದು ವಿಶ್ವಾಸ ಇಟ್ಕೊಂಡು ಹೋದ್ವಿ. ಆ ವಿಶ್ವಾಸಕ್ಕೆ ಸುಮ್ಮನೆ ಹೋಗಿ ಯಾವುದೋ ಒಂದು ಯೋಜನೆ ಕೊಡ್ತೀವಿ ಅಂತ ಹೇಳಿ ಯೋಜನೆ ಮಾಡಲಿಲ್ಲ. ಯಾಕೆಂದರೆ ಒಬ್ಬ ಪ್ರಣಾಳಿಕೆಯ ಉಪಾಧ್ಯಕ್ಷನಾಗಿ ನನಗೆ ಆ ಅರ್ಥಪೂರ್ಣವಾಗಿರ್ತಕ್ಕಂಥ ಮತ ಕೇಳಬೇಕು, ಸುಮ್ಮನೆ ಹೋಗಿ ಕೇಳೋದಲ್ಲ.
2,000 ರೂಪಾಯಿ ಯಾಕೆ ಕೊಟ್ವಿ? ಯಾಕೆಂದರೆ ಒಂದೊಂದು ಕುಟುಂಬದಲ್ಲೂ ಕೂಡ ಬಡವ ಕುಟುಂಬದಲ್ಲಿ ಆರ್ಥಿಕವಾಗಿರ್ತಕ್ಕಂಥ ಹೊರೆ ಅವರು ನಿಭಾಯಿಸೋದ್ರಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇತ್ತು, ಅವರಿಗೆ ಸಹಾಯ ಹಸ್ತ ಬೇಕಾಗಿತ್ತು. ಅದನ್ನು 2,000 ಗೃಹಲಕ್ಷ್ಮಿ ಮಾಡಿದ್ವಿ. ಮತ್ತು ಗೃಹ ಜ್ಯೋತಿ ಅಂತ ಹೇಳಿ, ಯಾಕೆಂದರೆ ಎಷ್ಟೋ ಜನರ ಮನೇನ ಕರೆಂಟ್ ಕಟ್ ಮಾಡಿಬಿಡೋರು ಹಳ್ಳಿ ಭಾಗದಲ್ಲೆಲ್ಲ. ಸರ್ ಅಣ್ಣ ಅಣ್ಣ ಕರೆಂಟು ಇದು ಮೀಟ್ರ್ ಕಟ್ ಮಾಡೋಕ್ಕೆ ಬಂದ್ಬಿಟ್ಟಿದ್ದಾರೆ ಅಣ್ಣ, ದಯವಿಟ್ಟು ಹೇಳ್ರಿ ನಾನು. ಅಂದರೆ ಎಲ್ಲೋ ಒಂದು ರೀತಿಯಲ್ಲಿ ಅವರಿಗೆ ಸಮಸ್ಯೆ ಇರ್ತಕ್ಕಂಥದ್ದು ಎದ್ದು ಕಾಣಿಸ್ತಾ ಇತ್ತು. ಮತ್ತು ಮಹಿಳೆಯರಿಗೆ ಸಬಲೀಕರಣ ಮಾಡ್ತಕ್ಕಂಥದ್ದು, ಅವರಿಗೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಮುಂಚೂಣಿಗೆ ತರ್ತಕ್ಕಂಥದ್ದನ್ನು ಶಕ್ತಿ ಅಂತಕ್ಕಂಥದ್ದು ಯೋಜನೆಯನ್ನು ಮಾಡೋದಾಗಲಿ, ಅನ್ನಭಾಗ್ಯ ಏನು ಮಾನ್ಯ ಸಿದ್ದರಾಮಯ್ಯವರು ಯಾವತ್ತೂ ಕೂಡ ಆ ಮಾತನ್ನು ಕೊಟ್ಕೊಂಡು ಬಂದಿದ್ದಾರೆ, ಮರಿಯಪ್ಪರ ಬರ್ರಿ, ಅದನ್ನು ಅವರಿಗೂ ಕೂಡ ನಾವು ಆ ವಿಶ್ವಾಸವನ್ನು ಕೊಟ್ಟು ಅವರು ಆ ಅನ್ನಭಾಗ್ಯವನ್ನು ಕೂಡ ಯಾರೂ ಹಸ್ತು ಮಲಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಕೂಡ ಒಂದು ಮಾಡಿರ್ತಕ್ಕಂಥದ್ದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.